ನಮಸ್ಕಾರ ವೀಕ್ಷಕರೇ, ನಾವಿವತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಇಲ್ಲಿನ ಮುಖಂಡರಾಗಿರುವಂತಹ ದಯಾನಂದ್ರವರ ಜೊತೆ ಇದ್ದೀವಿ. ಇಡೀ ದೇಶದಲ್ಲಿ ಒಂದು ಸಂಭ್ರಮ ವ್ಯಕ್ತವಾಗಿರುವಂಥದ್ದು. ದೇಶದಲ್ಲಿ ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರು ಹ್ಯಾಟ್ರಿಕ್ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ. ಅದಷ್ಟೇ ಅಲ್ಲದೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆಯವರು ಅಧಿಕ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸುವುದಲ್ಲದೆ ಕೇಂದ್ರ ಮಂತ್ರಿಗಳು ಸಹ ಆಯ್ಕೆ ಆಯ್ಕೆಯಾಗಿರುವಂಥದ್ದು. ಈ ಕುರಿತು ಮಾತನಾಡಲಿಕ್ಕೆ ನಮ್ಮ ಜೊತೆ ಇಲ್ಲಿನ ಮುಖಂಡರಾಗಿರುವಂತಹ ದಯಾನಂದ್ರವರು ಇದ್ದಾರೆ. ಬನ್ನಿ ಮಾತನಾಡ್ಸೋಣ. ಸರ್, ತಮಗೆ ಎಷ್ಟು ಖುಷಿ ಇದೆ? ಡಬಲ್ ಡಬಲ್ ಧಮಾಕ್ ಅಂತ ಹೇಳ್ಬೋದು. ಒಂದು ಪ್ರೈಮ್ ಮಿನಿಸ್ಟರ್ ಆಗಿ ಮೂರನೇ ಬಾರಿ ನರೇಂದ್ರ ಮೋದಿಜಿಯವರು ಆಯ್ಕೆಯಾಗಿದ್ದಾರೆ. ಅದಷ್ಟೇ ಅಲ್ಲದೆ ಇಲ್ಲಿ ಮೇಡಮ್ ಅವರು ಮಂತ್ರಿಗಳಾಗಿ ಆಯ್ಕೆಯಾಗಿದ್ದಾರೆ. ಏನು ಹೇಳ್ತೀರಿ?
ನರೇಂದ್ರ ಮೋದಿಯವರು ವಿಶ್ವನಾಯಕ. ಅವರು ಗೆದ್ದಿರೋದು ಇಡೀ ದೇಶದ ಜನತೆಗೆ ಖುಷಿಯಾಗಿದೆ. ನಮ್ಮ ದೇಶಕ್ಕೆ ಅಂಥ ವ್ಯಕ್ತಿ ಬೇಕಾಗಿದೆ. ನರೇಂದ್ರ ಮೋದಿಯವರು ಮೂರನೇ ಬಾರಿ ಗೆದ್ದಿರೋದಕ್ಕೆ ಇಡೀ ದೇಶದಲ್ಲಿ ಎಲ್ಲರೂ ಸಂಭ್ರಮಾಚರಣೆಯನ್ನು ನಿನ್ನೆ ಸಾಯಂಕಾಲ ಏಳು ಹದಿನೈದಕ್ಕೆ ಎಲ್ಲರೂ ಆಚರಣೆ ಮಾಡಿದ್ವಿ. ಇಡೀ ದೇಶದಾದ್ಯಂತ ಜನ ಮೋದಿಯವ್ರಿಗೆ ಸಪೋರ್ಟ್ ಮಾಡಿದ್ದಾರೆ.
ಸರ್, ಮೋದಿಯವರು ಮೂರನೇ ಬಾರಿಗೆ ಆಯ್ಕೆ ಆಗ್ಲಿಕ್ಕೆ ಕಾರಣ ಏನಿರ್ಬೋದು?
ಮೂರನೇ ಮೂರನೇ ಬಾರಿ ಅಂತಂದರೆ ನಮಗೆ ಇನ್ನೂ ಬೇಜಾರಿದೆ.
ಸತತವಾಗಿ
ನಮ್ಮ ದೇಶದ ಜನ ಅವ್ರಿಗೆ ಬಹುಮತ ಕೊಡಬೇಕಾಗಿತ್ತು. ಇನ್ನೂರ ಎಪ್ಪತ್ತೆರಡು ಸೀಟ್ ಅವ್ರಿಗೆ ಕೊಟ್ಟಿದ್ದರೆ ಅವ್ರಿಗೆ ಇನ್ನೂ ಖುಷಿ ಆಗ್ತಾಯಿತ್ತು ಕೆಲಸ ಮಾಡೋಕ್ಕೆ. ಆದರೂ ಸಹ ಬೇರೆಯವರು ಸಹಕಾರ ತಗೊಂಡು ನಾವು ಸರ್ಕಾರ ಮಾಡಿದ್ವಿ. ಈ ನಮ್ಮ ದೇಶ ಅಲ್ಲದೆ ಬೇರೆ ದೇಶದವರು ಮೋದಿನೇ ಪ್ರಧಾನಿ ಆಗ ಆಗಬೇಕಂತ ಹೇಳಿ ಖುಷಿ ಪಡ್ತಾ ಇದ್ದಾರೆ. ಅದರಿಂದ ಡೆವಲಪ್ಮೆಂಟಿಗೋಸ್ಕರ, ನಮ್ಮ ದೇಶ ಉಳಿವಿಗೋಸ್ಕರ ಮೋದಿ ಬರಲೇಬೇಕಾಗಿದೆ.
ಸೊ ಮೇಡಮ್ ಕೇಂದ್ರ ಮಂತ್ರಿಗಳಾಗಿ ಆಯ್ಕೆಯಾಗಿದ್ದಾರೆ, ಶೋಭಾ ಮೇಡಮ್.
ಶೋಭಾ ಅವರು ಕೇಂದ್ರ ಮಂತ್ರಿ ಆಗಿ ಆಯ್ಕೆ ಆಗಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ನಾವು ಎಪ್ಪತ್ತೊಂದು ಸಾವಿರ ಮತ ಕೊಟ್ಟಿದ್ವಿ ಅವರಿಗೆ. ಶೋಭಾ ಅವರು ಇಲ್ಲಿ ಚಿರಪರಿಚಿತ ಆದರೂ ಸಹ ನಮ್ಮ ಎಸ್ ಮುನಿರಾಜು ಅವರು, ನಮ್ಮ ಇಲ್ಲಿನ ಶಾಸಕರಾದಂಥ ಎಸ್ ಮುನಿರಾಜು ಅವರು ಹಾಗೂ ಶ್ರೀಮತಿ ಸುಜಾತ ಮುನಿರಾಜು ಅವರು ಹಾಗೂ ನಮ್ಮ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಸೇರಿ ಅವರಿಗೆ ಅಧಿಕ ಮತದಿಂದ ಇಲ್ಲಿ ಕಳಿಸಿದ್ವಿ ನಾವು ಇಲ್ಲಿಂದ. ಅವರು ಮಂತ್ರಿ ಆಗಿರೋದು ನಮಗಿನ್ನೂ ಖುಷಿಯಾಗಿದೆ. ನಮ್ಮ ಕ್ಷೇತ್ರ ಕ್ಷೇತ್ರದ ಜನ ಜನತೆಗೆ ಅವರು ಒಳ್ಳೇದು ಮಾಡಲಿ, ಮಂತ್ರಿಯಾಗಿ ಬಂದು ಇಲ್ಲಿ ಕೆಲಸ ಮಾಡಿ ಒಳ್ಳೇದು ಮಾಡಲಿ. ನಾವು ಜನರಿಗೆ ಆಶ್ವಾಸನೆ ಕೊಟ್ಟಿದ್ವಿ. ಈ ಸರ್ಕಾರದಲ್ಲಿ ನಮಗೆ ಕುಡಿಯೋ ನೀರಿನ ಸಮಸ್ಯೆ, ಅನುದಾನ ಕೊಟ್ಟಿಲ್ಲ. ಆದರೂ ಸಹ ನಾವು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಜನಗಳ ಹತ್ರ, ಜನಗಳ ಮಧ್ಯೆ ನಿಂತ್ಕೊಂಡು ಅವರಿಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಅವರು ಸಹಕಾರ ಎಲ್ಲ ಜನಗಳಿಗೆ ಸೇರಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಎಪ್ಪತ್ತೊಂದು ಸಾವಿರ ಮತವನ್ನು ಲೀಡ್ ಕೊಟ್ಟಿದ್ದಾರೆ ದಾಸರಹಳ್ಳಿ ಜನ. ಮತ್ತು ದಾಸರಹಳ್ಳಿ ಜನತೆ ಹಾಗೂ ನಿಮ್ಮ ಮುಖಂಡರು ಕಾರ್ಯಕರ್ತರಿಗೆ ಏನು ಹೇಳ್ತೀರಿ?
ಎಲ್ಲ ನಮ್ಮ ಶಾಸಕರು ಹಾಗೂ ಎಲ್ಲ ಮುಖಂಡರುಗಳು, ನಮ್ಮ ಕಾರ್ಯಕರ್ತರು ಹಾಗೂ ಜನರ ಸಹಕಾರದಿಂದ ಇವತ್ತು ಶೋಭಾ ಅವರು ಮಂತ್ರಿ ಆಗಿದ್ದಾರೆ. ಈ ಕ್ರೆಡಿಟ್ ಏನಿದ್ರೂ ನಮ್ಮ ಮುಖಂಡರು ಹಾಗೂ ಜನರಿಗೆ, ನಮ್ಮ ಕಾರ್ಯಕರ್ತರಿಗೆ ಹೋಗುತ್ತೆ. ಎಲ್ಲರೂ ಸೇರಿರೋದಕ್ಕೆ, ಸಪೋರ್ಟ್ ಮಾಡಿರೋದಕ್ಕೆ ಇವತ್ತು ಮಂತ್ರಿ ಆಗಿರೋದು. ಅದಲ್ಲದೆ ನಮಗೆ ಜೆ ಡಿ ಎಸ್ನವರು ಸಹ ಸಹ ಸಪೋರ್ಟ್ ಮಾಡಿ J D S B J P ಒಂದಾಗಿ ನಾವು ಒಟ್ಟಾಗಿ ಈ ಸರಿ ಶೋಭಾ ಅವ್ರನ್ನ ಗೆಲ್ಲ ಗೆಲ್ಲಿಸೋದಕ್ಕೆ ಹಾಗೆ ಹಾಗೂ ಜಾಸ್ತಿ ಮತವನ್ನು ಕೊಡೋದಕ್ಕೆ ಅನುಕೂಲ ಆಗಿದೆ.
ಸೊ ಜನತೆಗೆ ಯಾವ ರೀತಿ ಧನ್ಯವಾದ ಹೇಳ್ತೀರಾ?
ನೀವು ಬಂದು ಎಲ್ಲ ಕೆಲಸ ಕಾರ್ಯವನ್ನು ಬಿಟ್ಟು ಬಂದು ವೋಟ್ ಹಾಕಿ ಶೋಭಾ ಅವರಿಗೆ ಬಹುಮತ ಕೊಟ್ಟಿರೋದಕ್ಕೆ ನಿಮಗೆ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ. ಹಾಗೆ ನೀವು ಹಾಕಿರೋಂಥ ಒಂದು ಒಂದು ಓಟೂ ನಿಮ್ಗೆ ಮೋಸ ಆಗಲ್ಲ. ಆ ಮೋಟ್ ಆ ಓಟಿಗೆ ನಾವು ಋಣ ತೀರಿಸ್ತೀವಿ. ಮೋದಿಯನ್ನು ನೀವು ಗೆಲ್ಲಿಸಿದ್ರಿ. ಮೋದಿ ಗೆಲ್ಲಿಸಿದ್ರಿಂದ ಮೋದಿಯಿಂದ ಯಾರಿಗೂ ಮೋಸ ಆಗಲ್ಲ. ಈ ದೇಶ ಅಭಿವೃ ಅಭಿವೃದ್ಧಿ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ದೇಶ ಅಭಿವೃದ್ಧಿ ಮಾಡಲಿ ಮೋದಿಯವರಿಗೆ, ಅವರಿಗೆ ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ದೇವರು ಶಾಕ ಸಹಕಾರ ಕೊಡಲಿ, ನಮ್ಮ ದೇಶ ಅಭಿವೃದ್ಧಿ ಆಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ?
ನಮ್ಮ ಕ್ಷೇತ್ರ ಅಂತಂದರೆ ಅವರು ಎಂಟು ಕ್ಷೇತ್ರ ನೋಡ್ಕೊಳ್ಬೇಕು, ಅದರಲ್ಲಿ ನಮ್ಮದೊಂದು ಕ್ಷೇತ್ರ. ನಾವು ಅವರಿಗೆ ಕುಡಿಯೋ ನೀರಿನ ಸಮಸ್ಯೆ ಹಾಗೂ ರೋಡ್ ಸಮಸ್ಯೆ ಇವೆಲ್ಲ ಇದೆ. ಇದನ್ನು ಅವ್ರ ಗಮನಕ್ಕೆ ತರ್ತೀವಿ. ತಂದು ನಮ್ಮ ಶಾಸಕರಾದಂಥ ಎಸ್ ಮುನಿರಾಜು ಅವರು ಅನುದಾನ ಇಲ್ಲ ಅಂತಂದರೂ ಸಹ ಅವರು ಜನಗಳ ಮಧ್ಯೆ ಇದ್ದು ಕೆಲಸ ಮಾಡ್ತಾಯಿದ್ದಾರೆ. ನಾವು ಸುಮ್ಮನೆ ಕೂತ್ಕೊಳ್ಳೋರಲ್ಲ, ಬಿ ಜೆ ಪಿಯವರು ಕೆಲಸ ಮಾಡ್ತೀರಿ.
ಇದಿಷ್ಟು ದಯಾನಂದ್ ಅವರ ಮಾತಾಗಿತ್ತು. ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ತೆ ವೀಕ್ಷಕರೇ.